ನಾನು ಸುಸಂಸ್ಕೃತ ಭಾರತದ ಆಯುರ್ವೇದ ಶಸ್ತ್ರಚಿಕಿತ್ಸಕ Susruta. ಸುಮಾರು 101 ಯಂತ್ರ ಮತ್ತು 20 ಶಸ್ತ್ರಗಳನ್ನು ಉಪಯೋಗಿಸಿಕೊಂಡು ಸಾಕಷ್ಟು ಶಸ್ತ್ರಕ್ರಿಯೆಗಳನ್ನು ನಾನು ಮಾಡಿದ್ದೇನೆ. ಯುದ್ಧದಲ್ಲಿ ಗಾಯಗೊಂಡವರಿಗೆ ಚಿಕಿತ್ಸೆ ಮಾಡಿದ್ದೇನೆ. ಮೂತ್ರಕೋಶದಲ್ಲಿ ಹರಳು, ಕರುಳಿನಲ್ಲಿರುವ ಛಿದ್ರ, ಪ್ಲಾಸ್ಟಿಕ್ ಸರ್ಜರಿಯಂತಹ ಸಾಕಷ್ಟು ಶಸ್ತ್ರಕ್ರಿಯೆಗಳನ್ನು ನಾನು ಮಾಡಿದ್ದೇನೆ. ನನ್ನ ಶಿಷ್ಯಂದರಿಗೆ ಅನುಕೂಲವಾಗಲೆಂದು ಶಸ್ತ್ರಚಿಕಿತ್ಸಾ ಪ್ರಧಾನ ಗ್ರಂಥವನ್ನು Susruta ಸಂಹಿತೆ ರೂಪದಲ್ಲಿ ಕೊಟ್ಟಿದ್ದೇನೆ. ಯಾವುದೇ ವ್ಯಕ್ತಿ ಶಸ್ತ್ರಚಿಕಿತ್ಸನಾಗುವುದಕ್ಕಿಂತ ಮೊದಲು ಶಸ್ತ್ರಕ್ರಿಯೆಯಲ್ಲಿ ಯೋಗ್ಯನಾಗಲೆಂದು ನಾನು ಅವರಿಗೆ ಕಾಯಿ, ತರಕಾರಿ, ಮೃತ ಪ್ರಾಣಿಗಳ ಮೇಲೆ ಅಭ್ಯಾಸ ಮಾಡಿಸಿದ್ದೇನೆ. ಅನೇಕ ಸೀವನ ಕರ್ಮ ಅಂದರೆ suturing ಕ್ರಮಗಳನ್ನು ವೆಲ್ಲಿತಕ, ತುನ್ನಸೇವನಿ, ರುಜುಗ್ರಂಥಿ, ಗೋಫನಿಕಗಳನ್ನು ಸುಮಾರು 3000 ವರ್ಷಗಳ ಹಿಂದೆಯೇ ನಮಗೆ ಅದರ ಜ್ಞಾನವಿದ್ದು ನಾವು ಅವುಗಳನ್ನು ಅನುಸರಿಸಿದ್ದೆವು. 3000 ವರ್ಷಗಳ ನಂತರವೂ ಅಂದರೆ ಇವತ್ತಿನ ಯುಗದಲ್ಲಿಯೂ ಅದೇ 4 ಪದ್ಧತಿಗಳನ್ನು ಉಪಯೋಗಿಸಿಕೊಂಡು ಶಸ್ತ್ರಕ್ರಿಯೆಗಳನ್ನು ಮಾಡಲಾಗುತ್ತದೆ. ಇವತ್ತಿಗೂ ನಾವು ಅನ್ವಯಿಸಿದಂತಹ ಅಥವಾ ಅನುಕರಣಿಸಿದಂತಹ ವಿದ್ಯೆಯೇ ಪ್ರಸ್ತುತವಾಗಿದೆ.